ಅಂತ ಕಾರ್ಯಕ್ರಮ ಈ ಭಾರತ ದೇಶದಲ್ಲಿ ಇಲ್ಲಿವರೆಗೂ ಕೂಡ ಕೊಡ್ಲಿಲ್ಲ. ನಾಗರಾಜ್ ಸಾಹೇಬ್ ಹೇಳ್ತಾ ಇದ್ರು, ಪ್ರಪಂಚದಲ್ಲಿ ಕೊಟ್ಟಿಲ್ಲ ಅಂತ. ನಮ್ಮ ದೇಶದಲ್ಲಿ ಐದು ಗ್ಯಾರಂಟಿ ಸರ್ಕಾರ ಬಂದು ಆರು ತಿಂಗಳಿಗೆ ವಿಶೇಷವಾಗಿ ಅನ್ನ ಭಾಗ್ಯ, ಹಸುದೊಟ್ಟಲ್ಲಿ ಯಾರು ಇರಬಾರ್ದು ಅಂತೇಳಿ ಸಿದ್ದರಾಮಯ್ಯವರು ಅವತ್ತು ಏಳು ಕೆಜಿ ಕೊಟ್ಟರು ಮೊದಲು ಮುಖ್ಯಮಂತ್ರಿ ಆಗಿದ್ದಾಗ. ಆ ಏಳು ಕೆಜಿನ ಇದೇ ಬಿಜೆಪಿ ಸರ್ಕಾರ ಬೊಮ್ಮಾಯಿಯವರ ಮುಖ್ಯಮಂತ್ರಿ ಆದ್ಮೇಲೆ ಐದು ಕೆಜಿ ಗಳಿಸಿದ್ರು. ಆದ್ರೆ ನಮ್ಮ ಸಿದ್ದರಾಮಯ್ಯ ಒಂದು ಮಾತು ಹೇಳಿದ್ರು, ಕಾಂಗ್ರೆಸ್ ಸರ್ಕಾರ ಮತ್ತೆ ಬರ್ತಾರೆ ರಾಜ್ಯದಲ್ಲಿ, ನಾನು ಹಸುದೊಟ್ಟೆಯಲ್ಲಿ ಯಾರು ಬಡವರು ಹೊಟ್ಟೆ ತುಂಬ ಊಟ ಮಾಡಬೇಕು, ಊಟ ಮಾಡದೆ ಇರಬಾರ್ದು ಅಂತ ಏಳು ಕೆಜಿ ಕೊಟ್ರೆ, ಈ ಬಿಜೆಪಿ ಸರ್ಕಾರ ಐದು ಕೆಜಿ ಗಳಿಸಿದೆ ನೀವು, ಮತ್ತೆ ನಾನು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗ್ತೇನೆ, ಮತ್ತೆ ಕಾಂಗ್ರೆಸ್ ಸರ್ಕಾರ ಬರ್ತದೆ, ನಾನು ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತೀನಿ ಅಂತ ಘೋಷಣೆ ಮಾಡಿದ್ರು ಘೋಷಣೆ ಮಾಡಿದ್ರು. ಅದೇ ರೀತಿ ಇವತ್ತು ಇವತ್ತು ಪ್ರತಿಯೊಂದು ಮನೆಯಲ್ಲೂ ಕೂಡ ಆ ಅಕ್ಕಿ ಅನ್ನಭಾಗ್ಯ ದುಡ್ಡು ನೇರವಾಗಿ ನಿಮ್ಮ ಅಕೌಂಟ್ಗೆ ಬರ್ತಾ ಇದೆ. ಅದು ಸಿದ್ದರಾಮಯ್ಯ ಕೊಟ್ಟಂತ ಕಾರ್ಯಕ್ರಮ. ಅದ್ರ ಜೊತೆಗೆ ವಿಶೇಷವಾಗಿ ಗೃಹ ಜ್ಯೋತಿ ಏನು ಇನ್ನೂರು ಯೂನಿಟ್ ಕರೆಂಟ್ ಫ್ರೀ ಕೊಡ್ತೀವಿ ಅಂತ ಹೇಳಿದ್ರು. ನಮಗೆಲ್ಲ ಗಾಬರಿ ಆಯ್ತು, ಏನಪ್ಪ ಇನ್ನೂರು ಯೂನಿಟ್ ಅಂದ್ರೆ ಎಷ್ಟು ಮನೆಗಳಾಯ್ತು, ಆಗ್ತದ ಸಾಧ್ಯ ಆಗ್ತದ ಕರೆಂಟ್ ಫ್ರೀ ಕೊಡಕ್ಕೆ ಅಂತ. ಆದ್ರೆ ಸರ್ಕಾರ ಬಂದ ಆರೇ ತಿಂಗಳಿಗೆ ಇನ್ನೂರು ಯೂನಿಟ್ ಅಂದ್ರೆ ನನ್ನ ಪ್ರಕಾರ ಲಕ್ಕೂರಲ್ಲಿ ಯಾರವರು ಗೊತ್ತಿಲ್ಲ ಇನ್ನೂರು ಯೂನಿಟ್ ಮಾಡಿಸೋದು, ಟೋಟಲ್ ಮನೆಯಲ್ಲಿ ಫ್ರೀ ಇರ್ಬೋದು ಅಂತ ನನಗೆ ಅನಿಸ್ತದೆ. ಇವತ್ತು ಗೃಹ ಜ್ಯೋತಿ ಇವತ್ತು ಟೋಟಲ್ ಮನೆಯಲ್ಲಿ ಕರೆಂಟ್ ಫ್ರೀ ಕೊಟ್ಟಂತದ್ದು ಕೂಡ ನಮ್ಮ ಸರ್ಕಾರ ಕೊಟ್ಟಂತದ್ದು. ವಿಶೇಷವಾಗಿ ಗೃಹಲಕ್ಷ್ಮಿ ಸಿದ್ದರಾಮಯ್ಯವರು ಡಿ ಕೆ ಶಿವಕುಮಾರ್ ಒಂದು ತೀರ್ಮಾನಕ್ಕೆ ಬಂತು, ನಾವು ಎರಡು ಸಾವಿರ ರೂಪಾಯಿ ಮನೆ ಕೊಡಬೇಕು, ಯಾರು ಕೊಡಬೇಕು, ಗಂಡಸರು ಕೊಡ್ಬೇಕಾ ಹೆಣ್ಣು ಮಕ್ಳು ಕೊಡ್ಬೇಕಾ ಅಂತ. ಆದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ತೀರ್ಮಾನ ಮಾಡಿದ್ರು, ನಾವು ಏನು ಗೃಹಲಕ್ಷ್ಮಿ ಅಂತೇಳಿ ಏನೇ ಹೆಸರಿಡ್ತಾ ಇದ್ವಿ, ಹೆಣ್ಣು ಮಕ್ಳು ಎಷ್ಟು ಜನ ಇಲ್ಲಿ ಒಬ್ಬರಲ್ಲ, ನಿಮ್ಮ ಮನೇಲಿ ಎಷ್ಟು ಜನ ಅಲ್ಲಿ ಹೆಣ್ಣು ಮಕ್ಳು ಫ್ರೀ. ಆ ಬಸ್ ಮಾತ್ರ ನಮ್ಮ ಮನೇಲಿ ನಮ್ಮ ಹೆಂಗಸರಿಗೂ ಫ್ರೀನೇ, ನಮ್ಮ ಗೌತಮರ ಮನೆ ಹೆಂಗಸರಿಗೂ ಫ್ರೀನೇ, ಹೈಸ್ಕೂಲ್ ಮಕ್ಕಳಿಗೂ ಫ್ರೀನೇ. ಇಷ್ಟೇ ಎಲ್ಲ ನಾಲ್ಕು ಕಾರ್ಯಕ್ರಮ ಅಲ್ಲ, ಇನ್ನೊಂದು ಯುವ ನಿಧಿ ಕೊಟ್ರು. ಯಾರ ಮನೆ ಡಿಗ್ರಿ ಮಕ್ಕಳು ಓದ್ಕೊಂಡು ಕೆಲಸ ಇರ್ತಾರೋ ಎರಡು ವರ್ಷ ನಾವು ಆ ಡಿಗ್ರಿ ಮಾಡ್ಕೊಂಡ್ರೆ ಮಕ್ಕಳಿಗೆ ನಾವು ಮೂರು ಸಾವಿರ ರೂಪಾಯಿ ಕೊಡ್ತೀವಿ ಅಂದ್ರು. ಡಿಪ್ಲೊಮಾ ಮಾಡ್ಕೊಂಡ್ರೆ ಮಕ್ಕಳಿಗೆ ಒಂದೂವರೆ ಸಾವಿರ ರೂಪಾಯಿ ಕೊಡ್ತೀನಿ ಅಂದ್ರು. ಇವತ್ತು ಜಾರಿ ಆಗಿದೆ. ಮಾಲೂರು ತಾಲೂಕು ನಮ್ಮ ಯುವಕರು ಒಂದು ಸಾವಿರ ಜನ ಇವತ್ತು ಏನ್ ರಿಜಿಸ್ಟ್ರೇಷನ್ ಮಾಡಕ್ ಮಾಡ್ಕೊಂಡಿದಾರೋ ಒಂದು ಸಾವಿರ ಜನ ನಮ್ಮ ಡಿಗ್ರಿ ಹುಡುಗರಿಗೆ ಇವತ್ತು ದುಡ್ಡು ಹೋಗ್ತಾರೆ ಅವ್ರ ಅಕೌಂಟ್ಗೆ. ಒಂದು ಮಾತು ಹೇಳ್ತೀನಿ ನಿಮಗೆ, ಈ ಐದು ಕಾರ್ಯಕ್ರಮಗಳ ನಾಲ್ಕು ಕಾರ್ಯಕ್ರಮ ಪ್ರತಿ ಮನೆಯಲ್ಲಿದೆ. ನಾಲ್ಕರ ಕಾರ್ಯಕ್ರಮ ಯಾವುದದು? ಅನ್ನಭಾಗ್ಯ, ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಶಕ್ತಿ. ಈ ನಾಲ್ಕು ಕಾರ್ಯಕ್ರಮ ನಾಲ್ಕು ಕಾರ್ಯಕ್ರಮ ಪ್ರತಿ ಮನೆಯಲ್ಲಿ ಇದೆ. ಯುವನಿಧಿ ಡಿಗ್ರಿ ಮಾಡಿದ್ರೆ ಮಾತ್ರ ಇದೆ. ಈ ನಾಲ್ಕು ಐದು ಕಾರ್ಯಕ್ರಮಗಳು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿದ್ದಾರೆ.
ಆ ಸಾಮಾನ್ಯ ಜನ ಬಡವರು ಕಾಂಗ್ರೆಸ್ ಪಕ್ಷದ ಪರವಾಗಿದ್ದಾರೆ. ನನ್ನ ಮುಖಂಡರಿಗೆ ಒಂದು ಮಾತು ಕೇಳ್ಕೊತೀನಿ ನಾನು ನಿಮ್ಮನ್ನ, ದಯವಿಟ್ಟು ಮನೆ ಮನೆ ಹೋಗ್ರಿ. ನಾನು ಒಂದು ಮಾತು ಪ್ರತಿ ಮೀಟಿಂಗ್ ಅಲ್ಲಿ ನಮ್ಮ ಲೀಡರ್ಗಳಿಗೆ ಹೇಳ್ತಾ ಇದ್ದೀನಿ. ಏನ್ ಹೇಳ್ತಾ ಇದ್ದೀನಿ ನಮ್ಮ ಲೀಡರ್ಗಳಿಗೆ? ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ಕಾಂಗ್ರೆಸ್ ಎಂ ಎಲ್ ಎ ಅವರೇ, ನಿಮ್ಮೂರು ಏನೇನ್ ಬೇಕು ಕೆಲಸ ಆಗ್ಬೇಕು, ನಿಮ್ಮ ಗ್ರಾಮದ ಕೆಲಸಗಳಾಗೋ ಜೊತೆಗೆ ಅವಕಾಶಗಳು ಬೇಕು. ಇವತ್ತು ಪಾರ್ಲಿಮೆಂಟ್ ಎಲೆಕ್ಷನ್ ಬಂದಿದೆ. ನಮ್ಮ ಮುಖಂಡರು ಮೊನ್ನೆ ನಾನು ಎಂ ಎಲ್ ಎ ಎಲೆಕ್ಷನ್ ಎಲ್ಲಿ ಕಡಿಮೆ ಬಂದಿದೆ ತಲೆ ಕೆಡಿಸ್ಕೊಂಡ್ಬಿಡ್ರಿ, ಕಾರಣ ಬೇರೆ. ಆದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಕೊಟ್ಟಂತ ಅವಕಾಶಗಳನ್ನ, ಈ ಐದು ಗ್ಯಾರಂಟಿಗಳನ್ನ ನಮ್ಮ ಲೀಡರ್ಗಳು ನೀವೇನಾದ್ರೂ ಮನೆ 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 ಹೋಗಿ ಆ ಮನೆಗಳಲ್ಲಿ ಕೇಳಿದ್ರೆ ಅದು ಯಾವುದೇ ಜಾತಿ ಆಗಿರ್ಲಿ, ಯಾವುದೇ ಪಕ್ಷದವರಾಗಿರ್ಲಿ, ಐದು ಗ್ಯಾರಂಟಿ ಇಂತಿಂತ ಕಾರ್ಯಕ್ರಮ ನಮ್ಮ ಸರ್ಕಾರ ಕೊಟ್ಟಿದೆ, ನಮ್ಗೆ ಓಟ್ ಹಾಕಿ ಅಂತ ಕೇಳುವಂತ ಕೆಲಸ ಮಾಡಿದ್ರಿ ನೀವು. ಎಷ್ಟು ಸಾರಿ ಹೋಗಿ ಅವ್ರ ಮನೆಗಳಿಗೆ ಓಟ್ ಕೇಳ್ತೀರಿ ನೀವು, ನಿಮ್ಮ ಬೂತ್ ಅಷ್ಟು ಲೀಡ್ ಬರ್ತದೆ. ಬೂತ್ ಲೀಡ್ ಬಂತಂದ್ರೆ ನನ್ನ ಹತ್ರ ನೀವು ಧೈರ್ಯ ಇರ್ತದೆ. ಎಂ ಎಲ್ ಎ ಮುಂದೆ ಹೋಗಿ ನಮ್ಮ ಊರಿಗೆ ನಮಗೆ ಇಂಥ ಕೆಲಸ ಆಗ್ಬೋದು ಅಂತ ನೀವು ಧೈರ್ಯವಾಗಿ ನನ್ನ ಮುಂದೆ ಬರಬಹುದು.